ನಮಸ್ಕಾರಗಳಿರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು ಇಂಪಾರ್ಟೆಂಟ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿರುವಂತಹ ಬ್ರೇಕಿಂಗ್ ಸುದ್ದಿಯ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಹಾಗೆ ಆ ಸುದ್ದಿಗಳಿಗೆ ಹೋಗೋದಕ್ಕೆ ಮುಂಚೆ ಇನ್ನೊಂದು ಅಪ್ಡೇಟ್ ಅನ್ನ ಕೊಡಬೇಕಾಗಿದೆ. ನಾವು ನಮ್ಮ ಚಾನೆಲ್ನ ಹೊಸ ವಾಟ್ಸ್ಆಪ್ ಚಾನಲ್ ಕ್ರಿಯೇಟ್ ಮಾಡಿದ್ವಿ. ಈಗಾಗಲೇ ಇದ್ರ ಬಗ್ಗೆ ಸಪರೇಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಬಟ್ ಸ್ಟಿಲ್ ಇಲ್ಲಿವರೆಗೂ ನೀವೇನಾದ್ರೂ ಜಾಯ್ನ್ ಆಗಿಲ್ಲ ಅಂತಂದ್ರೆ ಇಲ್ಲಿ ಕ್ಲಿಕ್ ಮಾಡಿ, ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೆಳಗಡೆ ಬಂದ್ರೆ ವಾಟ್ಸ್ಆಪ್ ಚಾನಲ್ ನ ಲಿಂಕ್ ಇದೆ, ಜಾಯ್ನ್ ಆಗಿ. ಇದು ನಮ್ಮ ಅಫಿಷಿಯಲ್ ಚಾನಲ್. ಇದರ ಮೂಲಕ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನ ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಇವತ್ತಿಂದ ಕೊಡ್ತಾ ಇದ್ದೀವಿ. ಇಲ್ಲಿವರೆಗೂ ಜಾಯ್ನ್ ಆಗಿಲ್ಲ ಅಂತಂದ್ರೆ ಜಾಯ್ನ್ ಆಗಿ. ಜೊತೆಗೆ ಇಲ್ಲೂ ಆಸ್ ಯೂಶುವಲ್ ಯಾವುದೇ ರೆಕಮೆಂಡೇಶನ್ ಇರೋದಿಲ್ಲ, ಜಸ್ಟ್ ಮಾಹಿತಿಯನ್ನ ನಿಮಗೆ ತಲುಪಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಹಾಗೆ ಈ ಚಾನಲ್ ನ ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಇರುತ್ತೆ, ಅಲ್ಲಿಂದನೂ ಕೂಡ ನೀವು ಜಾಯ್ನ್ ಆಗ್ಬೋದು. ಮುಂದುವರೋಣ. ಈ ವಿಡಿಯೋದಲ್ಲಿ ಮುಂದುವರಿಯುವ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಗೆಳೆಯರೆ, ಮೊದಲನೇ ಸ್ಟಾಕ್ ಅನ್ನು ನೋಡಿದರೆ ಅದು Bajaj Housing Finance Limited. ಇವತ್ತೇನು ಈಗಿನ ವಿಡಿಯೋದಲ್ಲಿ ಎರಡು ಸ್ಟಾಕ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಈ ಎರಡು ಸ್ಟಾಕ್ ಗಳು ಕೂಡ ಇವತ್ತು ತಮ್ಮ Q1 result ಅನ್ನು ಅನೌನ್ಸ್ ಮಾಡಿದ್ದಾವೆ. ಜೊತೆಗೆ ಈ ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ ನಂತರ ಬಂದಿದೆ. ಹಾಗಾಗಿ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. Bajaj Housing Finance ನ ರಿಸಲ್ಟ್ ಹೇಗಿದೆ ಅಂತ ನೋಡೋಣ. ಕಂಪನಿಯ ಸ್ಟ್ಯಾಂಡ್ ಅಲೋನ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದೀನಿ. ಇಲ್ಲಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ನೀವು ಇಲ್ಲಿ ನೋಡಬಹುದು ರುಪೀಸ್ ಇನ್ ಕ್ರೋರ್ಸ್. ಹಾಗೆ ಸೀಕ್ವೆನ್ಸ್ June 2024, March 2025 ಹಾಗೆ ಜೂನ್ 2025 ಇದೆ. ಇದು ಇಯರ್ ಆನ್ ಇಯರ್, ಇದು ಕ್ವಾರ್ಟರ್ ಆನ್ ಕ್ವಾರ್ಟರ್ ಇದೆ. ಕಂಪನಿಯ other income in line performance ಇದೆ, ಏನಂತ ದೊಡ್ಡ ಬದಲಾವಣೆಯನ್ನ ಮಾಡುವಂತದ್ದಲ್ಲ. ಹಾಗಾಗಿ ಟೋಟಲ್ ಇನ್ಕಮ್ ಅನ್ನು ನೋಡೋಣ. ಹಿಂದಿನ ವರ್ಷ ನೋಡಬಹುದು 2208 ಕೋಟಿಯನ್ನ ಕಂಪನಿ ಗಳಿಸಿತ್ತು. ಹಿಂದಿನ ಕ್ವಾರ್ಟರ್ಲಿ 2508 ಕೋಟಿ, ಈಗ 2618 ಕೋಟಿಯನ್ನ ಗಳಿಸಿದೆ. ಇಯರ್ಲಿ ಅಪ್ ಆಗಿದೆ, ಹಾಗೆ ಕ್ವಾರ್ಟರ್ಲಿ ಕೂಡ ಕಂಪನಿಯ ಪರ್ಫಾರ್ಮೆನ್ಸ್ ಅಪ್ ಆಗಿದೆ ರೆವಿನ್ಯೂ ವೈಸ್. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ 1578 ಕೋಟಿಯನ್ನ ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ ಅಲ್ಲಿ 1788 ಕೋಟಿ ಖರ್ಚು ಮಾಡಿತ್ತು. ಈಗ 1861 ಕೋಟಿಯನ್ನ ಖರ್ಚು ಮಾಡಿದೆ. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ PBT ಸಿಗುತ್ತೆ, ಬಿಫೋರ್ ಎನಿ ಅಡ್ಜಸ್ಟ್ಮೆಂಟ್ ನೋಡಬಹುದು. ಹಿಂದಿನ ವರ್ಷ ನಿಯರ್ಲಿ 630 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ ನಿಯರ್ಲಿ 720 ಕೋಟಿ, ಈಗ 756 ಅಥವಾ ನಿಯರ್ಲಿ 757 ಕೋಟಿಯನ್ನ ಕಂಪನಿ ಗಳಿಸಿದೆ PBT ಅಲ್ಲಿ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ ಮೇಲೆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೋಡೋದಾದ್ರೆ ಹಿಂದಿನ ವರ್ಷ 482 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 586 ಕೋಟಿ, ಹಾಗೆ ಈಗ ನೋಡಬಹುದು 583 ಕೋಟಿ. ಇಯರ್ಲಿ ಚೆನ್ನಾಗಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ಕ್ವಾರ್ಟರ್ಲಿ ಸ್ಲೈಟ್ಲಿ ಡೌನ್ ಅಥವಾ ಫ್ಲಾಟಿಶ್ ಅಂತ ಬೇಕಿದ್ರು ಹೇಳ್ಬೋದು. PBT ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಇಯರ್ಲಿ ಅಪ್ ಆಗಿದೆ, ಹಾಗೆ ಕ್ವಾರ್ಟರ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬಟ್ ಈ ಸಲ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಜಾಸ್ತಿ ಇದೆ. 173 ಕೋಟಿಯನ್ನ ಖರ್ಚು ಮಾಡಿದೆ. ಹಿಂದಿನ ಸಲ ಬರೀ 133 ಕೋಟಿ ಇತ್ತು, ಅದಕ್ಕೆ ಮುಂಚೆ 147 ಇತ್ತು. ಕಳೆದ ಸಲಕ್ಕೆ ಹೋಲಿಸಿದ್ರೆ ಈ ಸಲ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಜಾಸ್ತಿ ಇದೆ. ಹಾಗಾಗಿನೇ ಕ್ವಾರ್ಟರ್ಲಿ ಸ್ವಲ್ಪ ಡಿಫರೆನ್ಸ್ ಆಗಿದೆ ನಂಬರ್ಸ್ ಅಲ್ಲಿ. But PAT wise company quarterly ಸ್ವಲ್ಪ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ಇನ್ನು EPS ಅಲ್ಲಿ ನೋಡೋದಾದ್ರೆ ನೋಡಬಹುದು 0.62, 0.7 ಹಾಗೆ 0.7 ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ಇನ್ನು ಇದೊಂದು ಫೈನಾನ್ಸಿಂಗ್ ಕಂಪನಿ ಆಗಿರೋದ್ರಿಂದ ಕಂಪನಿಯ NPS check ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ.
NPA ratios ಹೇಗಿದೆ ನೋಡಬಹುದು. ಗ್ರಾಸ್ NPA 0.28 ಇತ್ತು ಹಿಂದಿನ ವರ್ಷ, ಈಗ 0.3 ಆಗಿದೆ, ಸ್ಲೈಟ್ಲಿ ಅಪ್ ಆಗಿದೆ. ನೆಟ್ NPA 0.1 ಇತ್ತು, ಈಗ 0.13 ಆಗಿದೆ. 0.11 ಇಂದ 0.13 ಆಗಿದೆ, ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು NPA wise. But ಕಂಪನಿಯ ನೆಟ್ ಪ್ರಾಫಿಟ್ ಮಾರ್ಜಿನ್ ಏನಿದೆ ಇಂಪ್ರೂವ್ ಆಗಿದೆ, 21.85 ಇಂದ 22.28% ಗೆ ಅಪ್ ಆಗಿದೆ ನೋಡಬಹುದು. ಓವರ್ ಆಲ್ ಕಂಪನಿಯ ನಂಬರ್ಸ್ ಅನ್ನು ನೋಡಿದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಮಾರ್ಕೆಟ್ ಇದನ್ನ ಯಾವ ರೀತಿ ತಗೊಳುತ್ತೆ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನಾವು ಜಸ್ಟ್ ಹೈಲೈಟ್ಸ್ ಅನ್ನ ನೋಡ್ತೀವಿ, ಇನ್ ತುಂಬಾ ಡೀಪರ್ ಡೌನ್ ಹೋಗಿ ನೋಡೋದಿಲ್ಲ. ಹೈಲೈಟ್ಸ್ ಅನ್ನ ನೋಡ್ತೀವಿ, ಯಾಕಂದ್ರೆ ಕೆಲವು ಸಲ ಮಾರ್ಕೆಟ್ ಹಲವಾರು ವಿಚಾರಗಳನ್ನ ಇಟ್ಕೊಂಡು ರಿಯಾಕ್ಟ್ ಮಾಡುತ್ತೆ. ಹಾಗಾಗಿ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ನೋಡಬಹುದು, 24% ರೈಸ್ ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ಹಾಗೆ net interest income 33% improve ಆಗಿದೆ. ಹಾಗೆ net total income increase by 25% ಇದೆ. Operating expenses to net total income ಈ ರೀತಿ ಚೇಂಜಸ್ ಆಗಿದೆ ನೋಡಬಹುದು ಲಾಸ್ಟ್ ಇಯರ್ಗೂ ಈ ವರ್ಷಕ್ಕೂ ಕಂಪೇರ್ ಮಾಡಿದ್ರೆ. ಲೋನ್ ಲಾಸಸ್ ಅಂಡ್ ಪ್ರಾವಿಷನ್ಸ್ ತುಂಬಾ ಇಂಪಾರ್ಟೆಂಟ್ ನೋಡಬಹುದು. 41 ಕೋಟಿಯನ್ನ ರಿಪೋರ್ಟ್ ಮಾಡಿದೆ ಕಂಪನಿ ಈ ಸಲ. ಹಿಂದಿನ ಸಲ 10 ಕೋಟಿಯನ್ನ ರಿಪೋರ್ಟ್ ಮಾಡಿತ್ತು. ಖಂಡಿತ ಪ್ರಾವಿಷನಿಂಗ್ ವಿಚಾರದಲ್ಲಿ ಅಪ್ ಆಗಿದೆ, ಅಂದ್ರೆ ಇದೇನು ಪಾಸಿಟಿವ್ ಸುದ್ದಿ ಅಲ್ಲ. ಲಾಸ್ಟ್ ಇಯರ್ಗೆ ಹೋಲಿಸಿದ್ರೆ 10ರಿಂದ 41 ಕೋಟಿಗೆ ಜಂಪ್ ಆಗಿದೆ ಈಗ. ಇನ್ನು NPS ಈಗಾಗಲೇ ನಾವು ನೋಡಿದ್ವಿ, ಪ್ರಾವಿಷನಿಂಗ್ ಸ್ವಲ್ಪ ಜಾಸ್ತಿ ಆಗಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಜೊತೆಗೆ ಕಂಪನಿಯ ನಂಬರ್ಸ್ಗೆ ನೋಡಬಹುದು, profit rises 21%, meets estimates. ಅಂದ್ರೆ ಎಸ್ಟಿಮೇಟ್ಸ್ ಏನಿತ್ತು ಅದನ್ನ ಮೀಟ್ ಮಾಡಿದೆ ಕಂಪನಿಯ ನಂಬರ್ಸ್. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಲವಾರು ಎಸ್ಟಿಮೇಷನ್ಸ್ ಅನ್ನ ಮಾಡ್ತಾ ಇರ್ತಾರೆ ಅನಲಿಸ್ಟ್ಸ್ ಹಾಗೆ ಬ್ರೋಕರ್ಸ್, ಎಸ್ಟಿಮೇಟ್ಸ್ ಅನ್ನ ಬೀಟ್ ಮಾಡಿದೆ. ನೋಡೋಣ ನಾಳೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ Bajaj Housing Finance ಅಲ್ಲಿ ಅಂತ. ಇನ್ನು ಮೊದಲನೇ ಸ್ಟಾಕ್ ಆಯ್ತು. ಎರಡನೇ ಸ್ಟಾಕ್ ಯಾವುದು? ಆ ಸ್ಟಾಕ್ ಗೆ ಬರೋದಾದ್ರೆ ಇನ್ಫೋಸಿಸ್ ಲಿಮಿಟೆಡ್. ಇನ್ಫೋಸಿಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ, ಇದು ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಬಂದಿರೋದು ನೋಡಬಹುದು. 15:38 ಅಂದ್ರೆ 3:38ಕ್ಕೆ ರಿಸಲ್ಟ್ ಅನೌನ್ಸ್ ಮಾಡಿದೆ. ರಿಸಲ್ಟ್ ಹೇಗಿದೆ ನೋಡೋಣ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದೀನಿ. ಹಾಗೆ ಇಲ್ಲಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ ನೋಡಬಹುದು. ಜೂನ್ 2024, ಮಾರ್ಚ್ 2025, ಇದು ಜೂನ್ 2025, ಹಿಂದಿನ ವರ್ಷ, ಇದು ಹಿಂದಿನ ಕ್ವಾರ್ಟರ್ದು, ಇದು ಈಗಿನ ಕ್ವಾರ್ಟರ್ದು. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಿದ್ರೆ ಹಿಂದಿನ ವರ್ಷ 40,153 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 42,115 ಕೋಟಿ, ಈಗ 43,321 ಕೋಟಿ ಇದೆ. ಇಯರ್ಲಿ ಅಪ್ ಆಗಿದೆ, ಹಾಗೆ ಕ್ವಾರ್ಟರ್ಲಿ ಕೂಡ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ಇಯರ್ಲಿ ಕ್ವಾರ್ಟರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ ಇನ್ಕಮ್ ವೈಸ್. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ 31,132 ಕೋಟಿಯನ್ನು ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ 32,452 ಕೋಟಿ, ಈಗ 33,581 ಕೋಟಿಯನ್ನ ಖರ್ಚು ಮಾಡಿದೆ. ಇಯರ್ಲಿ ಕ್ವಾರ್ಟರ್ಲಿ ಇನ್ಕಮ್ ಜಾಸ್ತಿ ಆದಾಗ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ PBT ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್. ಹಿಂದಿನ ವರ್ಷ ನೋಡಬಹುದು 9,021 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 9,663 ಕೋಟಿ, ಈಗ 9,740 ಕೋಟಿಯನ್ನ ಗಳಿಸಿದೆ. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಕಂಪನಿಯ ನಂಬರ್ಸ್ ಇಂಪ್ರೂವ್ ಆಗಿದೆ ನೋಡಬಹುದು PBT ಅಲ್ಲಿ.
ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ನಾವು ಈ ರೋನಲ್ಲಿ ನೋಡಿದರೆ 6,374 ಕೋಟಿಯನ್ನ ಗಳಿಸಿತ್ತು ಕಂಪನಿ ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 7,038 ಕೋಟಿ, ಈಗ 6,924 ಕೋಟಿಯನ್ನ ಗಳಿಸಿದೆ. ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಕ್ವಾರ್ಟರ್ಲಿ ಸ್ಲೈಟ್ಲಿ ಡೌನ್ ಇದೆ. ಬಿಗ್ ಡಿಫರೆನ್ಸ್ ಅಲ್ಲ, ಬಟ್ ಡೌನ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. Compare to other IT companies better performance ಅಂತಾನೆ ಹೇಳ್ಬೋದು ಇದನ್ನ ನೋಡಿದ್ರೆ. ಬಟ್ ಸ್ಟಿಲ್ ಇನ್ನೂ ಒಂದೊಂದಷ್ಟು ವಿಚಾರಗಳಿದಾವೆ, ಗೈಡೆನ್ಸ್ ಹಾಗೂ ಎಸ್ಟಿಮೇಟ್ಸ್ ಅವೆಲ್ಲನೂ ಕೂಡ ನೋಡೋಣ. ಆಗ ನಮ್ಗೆ ಇನ್ನು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. EPS ಅಲ್ಲಿ ನೋಡಬಹುದು ಪರ್ಫಾರ್ಮೆನ್ಸ್ 15.38, 16.98, ಈಗ 16.7. ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್. ಇನ್ನು ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡಿದ್ರೆ ಫೈನಾನ್ಷಿಯಲ್ ಸರ್ವಿಸಸ್ ನೋಡಬಹುದು, ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು. ಮ್ಯಾನುಫ್ಯಾಕ್ಚರಿಂಗ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. Energy, utilities, resources and services ಅಲ್ಲಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ರಿಟೇಲ್ ಅಲ್ಲೂ ಕೂಡ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್ ನೋಡಬಹುದು. ಕಮ್ಯುನಿಕೇಶನ್ ಅಲ್ಲಿ ಇಂಪ್ರೂವ್ ಆಗಿದೆ. ಹೈಟೆಕ್ ಅಲ್ಲಿ ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ, ಬಟ್ ಇಯರ್ಲಿ ಇಂಪ್ರೂವ್ ಆಗಿದೆ. ಲೈಫ್ ಸೈನ್ಸಸ್ ಅಲ್ಲಿ ಪರ್ಫಾರ್ಮೆನ್ಸ್ ಇಲ್ಲಿ ಸ್ವಲ್ಪ ಡೌನ್ ಇದೆ. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಸ್ಲೈಟ್ಲಿ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಆಲ್ ಅದರ್ ಸೆಗ್ಮೆಂಟ್ಸ್ ಇಯರ್ಲಿ ಸ್ವಲ್ಪ ಡೌನ್ ಇದೆ, ಕ್ವಾರ್ಟರ್ಲಿ ಅಪ್ ಆಗಿದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಕಂಪನಿಯ ಕೋರ್ ಬಿಸ್ನೆಸ್ ಏನಿದೆ, ಟಾಪ್ 5 ಸೆಕ್ಟರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಓವರ್ ಆಲ್ ಹೇಳ್ಬೇಕಂದ್ರೆ ಬೆಟರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಬಟ್ ಎಸ್ಟಿಮೇಷನ್ಸ್ ಎಷ್ಟಿತ್ತು ಅದನ್ನ ನೋಡಿದ್ರೆ, ET now estimations ಅನ್ನ ಓಪನ್ ಮಾಡಿದೀನಿ. ಪ್ಯಾಟ್ ನೋಡಬಹುದು, ಎಸ್ಟಿಮೇಷನ್ಸ್ ಗಿಂತ ಜಾಸ್ತಿ ಇದೆ. ಗ್ರೀನ್ ಅಲ್ಲಿ ಇದೆ ಅಂದ್ರೆ ಅಬೋವ್ ಇದೆ. ರೆವೆನ್ಯೂ ಅಬೋವ್ ಇದೆ, ಎಸ್ಟಿಮೇಷನ್ಸ್ ಗಿಂತ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಎಬಿಟ್ ಇನ್ಲೈನ್ ಪರ್ಫಾರ್ಮೆನ್ಸ್ ಇದೆ. ಮಾರ್ಜಿನ್ ಕೂಡ ಇನ್ಲೈನ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಎಸ್ಟಿಮೇಷನ್ ಏನ್ ಮಾಡಿದ್ರು ಅಲ್ಲಿಗೆ ಬಂದಿದೆ ನಂಬರ್ಸ್. ಎಬಿಟ್ ಅಂಡ್ ಮಾರ್ಜಿನ್ಸ್ ಅಲ್ಲಿ, ಪ್ಯಾಟ್ ಅಲ್ಲಿ ಹಾಗೂ ರೆವಿನ್ಯೂ ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನೋಡಬಹುದು, ರೆವಿನ್ಯೂ ನಲ್ಲಿ 41,875 ಕೋಟಿಯನ್ನ ಪ್ರಿಡಿಕ್ಟ್ ಮಾಡಿದ್ರು. 42,279 ಕೋಟಿ ರಿಪೋರ್ಟ್ ಮಾಡಿದೆ ಕಂಪನಿ, ಬೀಟ್ ಮಾಡಿದೆ. ಪ್ಯಾಟ್ 6,810 ಕೋಟಿಯನ್ನ ಎಸ್ಟಿಮೇಟ್ ಮಾಡಿದ್ರು, 6,921 ಕೋಟಿಯನ್ನ ರಿಪೋರ್ಟ್ ಮಾಡಿದೆ. ಎಬಿಟ್ 8,844 ಕೋಟಿ ಇತ್ತು, ಬಟ್ 8,803 ಕೋಟಿಯನ್ನ ರಿಪೋರ್ಟ್ ಮಾಡಿದೆ. ಬಿಗ್ ಡಿಫರೆನ್ಸ್ ಇಲ್ಲ, ಹಾಗಾಗಿ ಇನ್ ಲೈನ್ ಪರ್ಫಾರ್ಮೆನ್ಸ್ ಅಂತ ಹೇಳ್ತಿದ್ದಾರೆ. ಇನ್ನು ಡಾಲರ್ ರೆವಿನ್ಯೂ ನೋಡಬಹುದು, 4,876 ಮಿಲಿಯನ್ ಬರ್ಬೋದು ಅನ್ನುವಂತ ಎಸ್ಟಿಮೇಟ್ ಅನ್ನ ET now pole ಮಾಡಿತ್ತು. ಕಂಪನಿ ರಿಪೋರ್ಟ್ ಮಾಡಿದ್ದು $4,941 million. EBIT margin 21% estimate ಮಾಡಿದ್ರೆ 20.8 ಇದೆ. ಅಂದ್ರೆ ಆಲ್ಮೋಸ್ಟ್ ನಿಯರ್ಲಿ ಇದೆ, ಜಸ್ಟ್ 0.2% ಡಿಫರೆನ್ಸ್ ಆಗಿದೆ. ಹಾಗಾಗಿನೇ ಅಲ್ಲೂ ಕೂಡ ಇನ್ಲೈನ್ ಪರ್ಫಾರ್ಮೆನ್ಸ್ ಅಂತ ಹೇಳ್ತೆ ಓವರ್ ಆಲ್. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಇನ್ನು ಗೈಡೆನ್ಸ್ ಬಗ್ಗೆ ಏನ್ ಹೇಳಿದೆ ಕಂಪನಿ, ಇದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಹಲವು ಸಲ ನಾವು ನೋಡಿದ್ವಿ, ಗೈಡೆನ್ಸ್ ಅಲ್ಲಿ ಬದಲಾವಣೆ ಆದಾಗ ಸ್ಟಾಕ್ ಗಳಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂದಿದ್ದನ್ನ. ಹಾಗಾಗಿ ಗೈಡೆನ್ಸ್ ಬಗ್ಗೆ ಏನ್ ಹೇಳಿದೆ ಕಂಪನಿಯ ಮ್ಯಾನೇಜ್ಮೆಂಟ್ ಅಂತ ನೋಡಿದ್ರೆ, have seen strong performance this quarter. ಅಂದ್ರೆ ಕಂಪೇರ್ ಟು ಪ್ರೀವಿಯಸ್ ಕ್ವಾರ್ಟರ್ಸ್ ಈ ಕ್ವಾರ್ಟರ್ಲಿ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅನ್ನುವಂತ ಮಾತನ್ನ ಹೇಳಿದೆ. Have increased the lower end of guidance. Guidance ಅನ್ನ ಇಂಪ್ರೂವ್ ಮಾಡಿದ್ದಾರೆ. ಅಂದ್ರೆ ಲೋಯರ್ ಎಂಡ್ ಏನಿತ್ತು ಅದನ್ನ ಇನ್ಕ್ರೀಸ್ ಮಾಡಿದ್ದಾರೆ, ಅಂದ್ರೆ ಸ್ಲೈಟ್ಲಿ ಅಪ್ ಮಾಡಿದ್ದಾರೆ. ಅಪ್ಪರ್ ಎಂಡ್ ಅನ್ನ ಅಪ್ ಮಾಡಿಲ್ಲ. ಫಾರ್ ಎಕ್ಸಾಂಪಲ್ 2 to 4% ಇದೆ ಅಂದ್ರೆ 2 to 4 ಇದ್ದಿದ್ದನ್ನ 3 to 4% ರೀತಿಯಲ್ಲಿ ನಾನು ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಈ ರೀತಿಯಾಗಿ ಲೋಯರ್ ಎಂಡ್ ಅನ್ನ ಜಾಸ್ತಿ ಮಾಡಿದ್ದಾರೆ. Overall changes in the economic environment, especially in manufacturing, retail. ಇಲ್ಲಿ ಒಂದಷ್ಟು ಬದಲಾವಣೆಗಳನ್ನ ನೋಡ್ಲಿಕ್ಕೆ ಕಾಣ್ತಿದೆ ಅಂತ ಹೇಳಿದ್ರೆ, ಪ್ರಾಜೆಕ್ಟ್ ಡೆಲಿವರಿ ಸ್ಟ್ರಾಂಗ್ ಅಂತ ಹೇಳಿದರೆ, on macro basis all clients are focused on AI. AI ಗೆ ಸಂಬಂಧಪಟ್ಟಂತೆ ಫೋಕಸ್ ಹೆಚ್ಚಾಗ್ತಿದೆ ಅಂತ ಹೇಳಿದ್ದಾರೆ. ಜೊತೆಗೆ lot of productivity benefits with AI ಅಂತ ಹೇಳ್ತಿದ್ದಾರೆ. AI ಕಡೆ ಹೆಚ್ಚು ಗಮನವನ್ನ ಕೊಡ್ತಿದ್ದಾರೆ. ಇನ್ನು ಗೈಡೆನ್ಸ್ ನೋಡಬಹುದು, 1 to 3% constant currency growth ಅನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಇನ್ನು FY26 guidance ಏನಿತ್ತು, ಆಪರೇಟಿಂಗ್ ಮಾರ್ಜಿನ್ 20 to 22% ಕೊಡ್ತಿದ್ದಾರೆ. Large deal TCV $3.8 billion ಕೊಡ್ತಿದ್ದಾರೆ. ಹಾಗೆ ಹೆಡ್ಲೈನ್ ಗಳನ್ನು ನೋಡಬಹುದು. Results beat expectations with guidance revision unexpected lines. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಬಟ್ ಸ್ಟಾಕ್ ಅಲ್ಲಿ ಇವತ್ತು ಕೊನೆ ಮೂಮೆಂಟ್ ಅಲ್ಲಿ ನೋಡಬಹುದು ಯಾವ ರೀತಿ ರಿಯಾಕ್ಷನ್ ಬಂದಿದೆ ಅಂತ. ಆಕ್ಚುಲಿ ಇದು ರಿಸಲ್ಟ್ ಗೆ ಮುಂಚೆ ಹೈಯಲ್ಲಿದ್ದಂತ ಸ್ಟಾಕ್ ಅಪ್ ಟು 2% ವರೆಗೂ ಡೌನ್ ಆಗಿದೆ. ಆಗ ರಿಸಲ್ಟ್ ಏನ್ ಇನ್ನೂ ಅನೌನ್ಸ್ ಆಗಿರ್ಲಿಲ್ಲ, ಬಟ್ ಸ್ಟಿಲ್ ಡೌನ್ ಆಗಿದೆ. ಬಟ್ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇದು ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ಲಿಸ್ಟ್ ಆಗಿದೆ Infosys ADR. American market open ಆದ್ಮೇಲೆ ಒಂದ್ಸಲ ADR performance ಅನ್ನ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸಾಧ್ಯವಾದ್ರೆ ಕೊನೆ ವಿಡಿಯೋದಲ್ಲಿ ನಾನು ಕೂಡ ಕವರ್ ಮಾಡುವಂತ ಪ್ರಯತ್ನವನ್ನ ಮಾಡ್ತೇನೆ. ಇಲ್ಲಾಂದ್ರೆ ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ನೋಡೋಣ. ಓವರ್ ಆಲ್ ಎರಡು ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದವೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.